ಪರಮೇಶ್ವರಪ್ಪ ಅವರು ಇಲ್ಲೊಂದು ಅಧ್ಯಯನ ಶಿಬಿರ ಮಾಡಬೇಕು. ಬಹುಶಃ ಹೋದ ವರ್ಷ ಅಕ್ಟೋಬರ್ ಮೂವತ್ತೇ ಇರಬೇಕು, ಒಂದು ವರ್ಷ ಆಗ್ತದೆ ಬಂದು ಒಂದು ಅಧ್ಯಯನ ಶಿಬಿರ ಇದೇ ಮಂಗಲ ಅನುಭವ ಮಂಟಪದೊಳಗೆ ಮಾಡಿ. ಬಹುಶಃ ಇಡೀ ಭಾರತದೊಳಗೆ ಎಷ್ಟು ಧರ್ಮಗಳದಾವ, ಆ ಎಲ್ಲ ಧರ್ಮಗಳಲ್ಲಿ ಲಿಂಗಾಯತ ಧರ್ಮಕ್ಕೆ ಇರುವಷ್ಟು ಮಠಗಳು. ಮಠಗಳಂದ್ರೆ ಏನ್ರಿ? ಧರ್ಮ ಪ್ರಚಾರಕ್ಕಾಗಿ ಹುಟ್ಟು ಪಡೆದ ವ್ಯವಸ್ಥೆ, ಧರ್ಮವನ್ನು ಪ್ರಚಾರ ಮಾಡಲು ಹುಟ್ಟು ಪಡೆದ ವ್ಯವಸ್ಥೆ. ಯುರೋಪ್ ಮತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ಏನು ಕ್ರಿಶ್ಚಿಯನ್ ಧರ್ಮದ, ಆ ಕ್ರಿಶ್ಚಿಯನ್ ಧರ್ಮಗಳಲ್ಲಿ ಈ ಧರ್ಮ ಪ್ರಚಾರದ ವ್ಯವಸ್ಥೆಯನ್ನು ಮಿಷನರೀಸ್ ಅಂತ. ಅಂತ ಒಂದು ಮಿಷನರೀಸ್ ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗೆ ಧರ್ಮದ ಪ್ರಚಾರಕ್ಕಾಗಿ ಹುಟ್ಟು ಹಾಕಿ ಒಂದು ಜಂಗಮ ವ್ಯವಸ್ಥೆಯನ್ನು ರೂಪಿಸಿದರು. ಕಾಲಾನಂತರದಾಗ ಅದು ಜಾತಿಯಾಗಿ ಧರ್ಮ ಪ್ರಚಾರ ಮರೆತು ಬಿಟ್ಟರು ಅವರು, ಪಟ್ಟಿ ಪ್ರಚಾರ ಶುರು ಮಾಡಿದ್ರು. ಬಹುಶಃ ನಾಲ್ಕೈದು ಸಾವಿರಕ್ಕಿಂತಲೂ ಹೆಚ್ಚು ಮಠಗಳಿರುವ ಈ ಧರ್ಮ ಇವತ್ತ ಯಾವ ಪರಿಸ್ಥಿತಿ ಒಳಗೆ ಬಂದು ನಿಂತದ? ಲಿಂಗಾಯತರ ಅನ್ಕೊಳ್ಳೋರು ಯಾರ ಕೊಳ್ಳೊಳಗೂ ಲಿಂಗಿಲ್ಲ, ಲಿಂಗ ಆಚರಣೆಗಳು ಮಾಯಾಗಿ ಹೋಗ್ಯಾವ. ನಾವೆಲ್ಲ ಈ ವ್ಯವಹಾರ ಅಂತಾರಲ್ಲ, ಧರ್ಮ ಅನ್ನೋದೇ ಭಾರತದೊಳಗ ವ್ಯವಹಾರಿಕ. ಧರ್ಮ ಅನ್ನೋದು ಒಂದು ವ್ಯಾಪಾರ. ಈ ವ್ಯಾಪಾರದ ವಿರುದ್ಧ ಬುದ್ಧ ಮೊಟ್ಟ ಮೊದಲ ಬಾರಿಗೆ ತೊಡೆತಟ್ಟಿ ಒಂದು ಹೊಸ ವಿಚಾರಧಾರೆಯನ್ನು ಹುಟ್ಟು ಹಾಕಿದ. ಆವಾಗಲೇ ಯಾವ ವೈದಿಕರು ಇಲ್ಲಿ ಧರ್ಮ ಮತ್ತು ದೇವರನ್ನ ಒಂದು ವ್ಯವಹಾರ ವ್ಯಾಪಾರ ಮಾಡಿದ್ರೋ ಅವರು ಬಾಗಿಲು ಮುಚ್ಚಿದ್ರು. ಅವರು ಇವತ್ತಿಗೂ ನೀವು ಬಡ ಬ್ರಾಹ್ಮಣ ಅನ್ನುವಂತಹ ಒಂದು ನುಡಿಗಟ್ಟನ್ನು ಕೇಳಿರ್ಬೇಕು. ಅದು ಹುಟ್ಟಿದ್ದೇ ಬುದ್ಧನ ಟೈಮ್ ಒಳಗೆ. ದೇವರು ಮತ್ತು ಧರ್ಮದ ಹೆಸರ ಮೇಲೆ ಏನು ವ್ಯಾಪಾರ ಮಾಡ್ತಿದ್ರಲ್ಲ, ಆ ವ್ಯಾಪಾರ ಬುದ್ಧನ ಟೈಮ್ ಒಳಗೆ ನಿಂತು ಹೋಗಿತ್ತು. ಮೌರ್ಯ ಸಂಸ್ಥಾನವನ್ನ ಕೊನೆಗೊಳಿಸಿ ಮತ್ತೆ ವೈದಿಕ ಧರ್ಮದ ಪುನರುತ್ಥಾನ ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ನೂರ ಎಪ್ಪತ್ತೈದು ವರ್ಷಗಳ ಹಿಂದೆ ಬಂತು. ಅಲ್ಲಿಂದ ಬಸವಣ್ಣ ಬರೋವರೆಗಿನ ಆ ಹನ್ನೆರಡು ನೂರು ವರ್ಷ ಭಾರತದ ಸ್ಥಿತಿಗತಿಗಳು ಏನಿದ್ವು, ಎಷ್ಟು ಅಮಾನುಷವಾಗಿತ್ತು, ಎಷ್ಟು ಭೀಕರವಾಗಿತ್ತು ಅನ್ನೋದನ್ನು ನಾವು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ.
ಆ ಎಲ್ಲ ಕಾರಣಗಳಿಂದ ನಾವು ಇವತ್ತು ಲಿಂಗಾಯತರು ಲಿಂಗಾಯತರಾಗಿ ಉಳಿದಿಲ್ಲ. ಲಿಂಗಾಯತರ ಆಚರಣೆಗಳು ಮಾಯ ಹೋಗ್ಯಾವ. ನಮ್ಮ ಮಠಗಳು ಸರಿಯಾಗಿ ಕೆಲಸ ಮಾಡಿದ್ರೆ ಬಹುಶಃ ಈ ತರದ ಅಧ್ಯಯನ ಶಿಬಿರ ಮಾಡತಕ್ಕಂಥ ಪ್ರಮೇಯ ನಮ್ಗೆ ಯಾರಿಗೂ ಬರ್ತಿರ್ಲಿಲ್ಲ. ಹಂಗಾಗಿ ಮಷಿನರಿ ರೂಪದೊಳಗೆ ಈ ಧರ್ಮವನ್ನು ಪ್ರಚಾರ ಮಾಡಬೇಕು, ಧರ್ಮೀಯರನ್ನ ಸಂಘಟನೆ ಮಾಡಬೇಕು ಮತ್ತು ಈ ಧರ್ಮದ ನಿಜವಾದ ಇತಿಹಾಸವನ್ನು ನಮ್ಮವರಿಗೆ ತಿಳಿಸ್ಬೇಕು ಅನ್ನುವಂಥ ಒಂದು ಪರಿಕಲ್ಪನೆ. ಒಂದು ಕ್ರಿಶ್ಚಿಯನ್ ಮಷಿನರಿ ಮಾದರಿ, ಇನ್ನೊಂದು ಇತ್ತೀಚೆಗೆ ನೂರು ವರ್ಷಗಳ ಹಿಂದೆ ಹುಟ್ಟು ಪಡೆದಂಥ ಬ್ರಾಹ್ಮಣರ ಹಿತಾಸಕ್ತಿಯ ಒಂದು ಸಂಘ ಆರ್ ಎಸ್ ಎಸ್ ಅಂತ ನಾವು ಕರಿತೀವಿ. ಅದು ಮೇಲ್ನೋಟಕ್ಕೆ ಹಿಂದೂಗಳು ಅಂತ ಮಾತು ಹೇಳಿದ್ರು ಕೂಡ ಅದರ ಮೂಲ ಉದ್ದೇಶ ಬ್ರಾಹ್ಮಣರ ಹಿತಾಸಕ್ತಿಯನ್ನ ಕಾಯುವ ಒಂದು ಸಂಘ. ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದು ನಮಗೆ ಮಾದರಿ ಆಗ್ತದೆ. ಅವ್ರು ಬಾಂಬ್ ಹಾರಿಸೋದು ಮಾದರಿ ಆಗೋದು ಬೇಡ, ಗೋಡ್ಸೆ ಮಾದರಿ ಆಗೋದು ಬೇಡ. ಅವರ ಸ್ಟೈಲ್ ಆಫ್ ವರ್ಕಿಂಗ್, ಸಂಘಟನೆಯನ್ನು ಹೆಂಗ್ ಮಾಡ್ತಾರೆ ಅದನ್ನು ನಮಗೆ ಮಾದರಿಯಾಗಿಟ್ಕೊಂಡು. ಮತ್ತು ಇನ್ನೊಂದು ಕಮ್ಯುನಿಸ್ಟರು, ಕಮ್ಯುನಿಸ್ಟರಲ್ಲಿ ಸೈದ್ಧಾಂತಿಕವಾಗಿ ಒಂದು ಗಟ್ಟಿತನವನ್ನ ಕ್ಯಾಡರ್ಗಳಿಗೆ ಕೊಡ್ತಾರ. Cadre one, cadre two, cadre three ಅಂತ ಅವ್ರ ಸಿಲೆಬಸ್ ಅನ್ನು ಮಾಡಿ ಸೈದ್ಧಾಂತಿಕವಾಗಿ ಗಟ್ಟಿಯಾದ ಕಾಲಾಳುಗಳನ್ನು ತಯಾರು ಮಾಡತಕ್ಕಂಥ ಒಂದು ವ್ಯವಸ್ಥೆ ಕಮ್ಯುನಿಸ್ಟರಲ್ಲೂ ಕೂಡ ಇದೆ. ಅಂತ ಒಂದು ವ್ಯವಸ್ಥೆ ಲಿಂಗಾಯತರೊಳಗಿಲ್ಲ. ಬಹುಶಃ ನಾನು ಆರಂಭದಲ್ಲೇ ಹೇಳಿದೆ, ಕರ್ನಾಟಕ ಮಾತ್ರ ಅಲ್ಲದೆ ದಕ್ಷಿಣದ ಎಲ್ಲಾ ರಾಜ್ಯಗಳಲ್ಲಿ ಲಿಂಗಾಯತರು ಬಹುಸಂಖ್ಯಾತರು ಪ್ರಾಬಲ್ಯವನ್ನು ಹೊಂದಬಹುದು. ಯಾವ್ಯಾವ ಕ್ಷೇತ್ರದಲ್ಲಿ ಪ್ರಾಬಲ್ಯ ಹೊಂದಿದ್ದೀವಿ? ರಾಜಕೀಯ ಕ್ಷೇತ್ರದಲ್ಲಿ ಪ್ರಾಬಲ್ಯ ಇದೆ, ವ್ಯಾಪಾರದಲ್ಲಿ ಪ್ರಾಬಲ್ಯ ಇದೆ, ಶಿಕ್ಷಣ ರಂಗದಲ್ಲಿ ಪ್ರಾಬಲ್ಯ ಇದೆ, ಎಲ್ಲದರಲ್ಲೂ ಇದೆ. ಸಾವಿರಾರು ಮಠಗಳು, ಸಾವಿರಾರು ಶಿಕ್ಷಣ ಸಂಸ್ಥೆಗಳು, ಇಂಥ ಸಭಾಂಗಣಗಳು, ಸಂಪನ್ಮೂಲ ವ್ಯಕ್ತಿಗಳು, ಬುದ್ಧಿವಂತರು, ಬುದ್ಧಿಜೀವಿಗಳು, ಸಾಹಿತ್ಯ, ಸಂಸ್ಕೃತಿ ಎಲ್ಲ ಇದ್ರೂ ಕೂಡ ನಾವು ನಮ್ಮ ತತ್ವವನ್ನು ಕಾಪಾಡಲಾರ್ದೆ ಇವತ್ತು ಬಹಳ ದೊಡ್ಡ ಕವಲ ಹಾದಿಯೊಳಗೆ ಬಂದು ನಿಂತು ಬಿಟ್ಟಿದೆ. ಇಲ್ಲಿರುವ ನನ್ನನ್ನು ಹಿಡ್ಕೊಂಡು ಬಹುತೇಕರು ಒಂದು ಬಸ್ ಕಟ್ಟಿದ್ರೆ, ಇವಾಗ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಫ್ರೀ ಬಸ್ ಫ್ರೀ ಆದ್ಮೇಲೆ ನಾವು ಹೋಗ್ತಾ ಇರೋದು ಕೂಡಲ ಸಂಗಮಕ್ಕೂ ಅಲ್ಲ, ಬಸವ ಕಲ್ಯಾಣಕ್ಕೂ ಅಲ್ಲ, ಮಂತ್ರಾಲಯ, ತಿರುಪತಿ, ಧರ್ಮಸ್ಥಳ. ಮತ್ತೆ ಅಲ್ಲಿ ಹೋಗಿ ಅಂಗಿ ಕಳ್ಕೊಂಡು ಕಿವುಕ್ ನಿಲ್ತು.
ಬಸವಣ್ಣ ಅಲ್ಲಿ ಹೋಗಬೇಡ್ರಪ್ಪ, ದೇವರ ಮತ್ತು ಭಕ್ತರ ನಡುವೆ ಒಬ್ಬ ದಲ್ಲಾಳಿ ಮಧ್ಯವರ್ತಿ ಅವ ಬ್ಯಾಡ, ದೇವರು ನಿಮ್ಮಲ್ಲೇ ಅದಾನ, ಅವನಿಗೆ ಹುಡುಕಲಿಕ್ಕೆ ಒಂದು ಮಾಧ್ಯಮ ಕೊಡ್ತೀನಿ ಅಂತ ಹೇಳಿ ಕೊಳ್ಳಾಗ ಒಂದು ಲಿಂಗ ಕೊಟ್ಟ. ಆ ಲಿಂಗ ಹಾಕೊಂಡೆ ಮತ್ತೆ ನಾವು ದೇವ್ರ ಭೇಟಿ ಆಡ್ಕೊಂತ ಹೊಂಟಿ. ಮಠಗಳು ಸರಿಯಾಗಿ ಕೆಲಸ ಮಾಡಿ ಎಲ್ಲೋ ಅಪರೂಪಕ್ಕೊಬ್ಬರು ಕೋಣೇಶ್ವರಪ್ಪ ಅಂತವರು ಈ ಧರ್ಮ ಉಳಿಸಬೇಕು, ನಿಜವಾದ ತತ್ವವನ್ನ ಜನರಿಗೆ ತಿಳಿಸ್ಬೇಕು ಅನ್ನುವಂಥ ಕಳಕಳಿ ಇಟ್ಕೊಂಡವರದ. ಹಂಗಾಗಿ ಅವರ ಪ್ರೇರಣೆಯಿಂದಲೇ ನಾನು ಕೋವಿಡ್ ಸಂದರ್ಭದೊಳಗೆ ನಾವು ಈ ಕಮ್ಯುನಿಸ್ಟ್ ಮತ್ತು ಆರ್ ಎಸ್ ಎಸ್ ಮಾದರಿಯಲ್ಲಿ ಲಿಂಗಾಯತರಿಗೆ ಅಧ್ಯಯನ ಶಿಬಿರಗಳ ಮೂಲಕ ನಮ್ಮ ಧರ್ಮದ ಜಾಗೃತಿ ಮಾಡಬೇಕು ಅನ್ನುವಂಥ ಒಂದು ಪರಿಕಲ್ಪನೆ ಇಟ್ಕೊಂಡು ಸಿಲೆಬಸ್ ಮಾಡೋದು, ಪಠ್ಯಕ್ರಮ ಅಂತ.
ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತಿಗೊಳಿಸುವ ನನ್ನ ಈ ವಿಡಿಯೋಗಳನ್ನು ತಪ್ಪದೇ ಪೂರ್ತಿಯಾಗಿ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸ್ನೇಹಿತರಿಗೂ ಹಾಗೂ ಸಮೀಪದ ಬಂಧುಗಳಿಗೂ ಹಂಚಿಕೊಳ್ಳುವುದನ್ನು ಮರೆಯದಿರಿ. ಅದೇ ರೀತಿ ಯೂಟ್ಯೂಬ್ನಲ್ಲಿ ಒಂದು ಜಾಯಿನ್ ಎನ್ನುವ ಆಪ್ಷನ್ ಲಭ್ಯವಿರುವುದು, ಅದನ್ನು ತಾವು ಸದುಪಯೋಗ ಪಡಿಸಿಕೊಳ್ಳಬೇಕು ಮತ್ತು ಪ್ರತಿಯೊಂದು ವಿಡಿಯೋಗಳನ್ನು ನೋಡುವ, ಲೈಕ್ ಮಾಡುವ ಮತ್ತು ಶೇರ್ ಮಾಡುವ ಕೆಲಸವನ್ನು ಮಾಡಿ ನಮ್ಮ ಈ ಸಾಮಾಜಿಕ ಜಾಗೃತಿಯ ಅಭಿಯಾನದ ಜೊತೆಗೆ ಕೈ ಜೋಡಿಸಿರಿ ಎಂದು ಕೇಳುತ್ತಿದ್ದೇನೆ. ಶರಣು ಶರಣಾರ್ಥಿ.